Audio Jungle.
ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಸಂಘಟನೆಯಿಂದ ಬೃಹತ್ ಪ್ರತಿಭಟನೆ. ತುಮಕೂರು ಕೃಷಿ ಉತ್ಪನ್ನ ಮಾರುಕಟ್ಟೆಯ ಅಂತರಸನಹಳ್ಳಿಯ ಹೂವು, ಹಣ್ಣು, ತರಕಾರಿ ಮಾರುಕಟ್ಟೆಯಲ್ಲಿ ನಡೆದಿರುವ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವ ಕೊರಟಗೆರೆ ತಹಸೀಲ್ದಾರ್ ಮಂಜುನಾಥ್ ಹಾಗೂ ಈ ಹಿಂದೆ ತುಮಕೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿರುವ ಎಂ ವಿ ಸುಮಾ ಮತ್ತು ಆಡಳಿತಾಧಿಕಾರಿಯಾಗಿದ್ದ ಡಾಕ್ಟರ್ ವಿ ರಾಜಣ್ಣ, ಸಹಾಯಕ ಕಾರ್ಯದರ್ಶಿಗಳಾದ ವೈ ಎಂ ಲಕ್ಷ್ಮೀಕಾಂತಯ್ಯ ಮತ್ತು ವಿ ನಂದೀಶ್ ಎಂಬ ಅಧಿಕಾರಿಗಳ ಅಮಾನತಿಗೆ ಆಗ್ರಹಿಸಿ ತುಮಕೂರಿನ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಕಚೇರಿಯ ಮುಂಭಾಗ ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಸಂಘಟನೆಯ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ್ದ ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಸಂಘಟನೆಯ ತುಮಕೂರು ಜಿಲ್ಲಾಧ್ಯಕ್ಷರಾದ ಎಚ್ ಬಿ ರಾಜೇಶ್ ಮಾತನಾಡಿ, ಕೃಷಿ ಉತ್ಪನ್ನ ಮಾರುಕಟ್ಟೆಯ ಹೂವು, ಹಣ್ಣು ಮತ್ತು ತರಕಾರಿ ಮಂಡಿಗಳನ್ನು ಬಹಿರಂಗ ಹರಾಜು ಮೂಲಕ ಹರಾಜು ಮಾಡಲು ಸರ್ಕಾರದಿಂದ ಅವಕಾಶವಿದ್ದರೂ ಸಹ ಬೆಂಗಳೂರಿನ ವಾಸಸ್ಥಳ ಹೊಂದಿರುವ ಕೆಲ ವ್ಯಕ್ತಿಗಳ ಜೊತೆ ಭಾಗಿಯಾಗಿ ಸುಮಾರು ಒಂದು ಕೋಟಿಯಿಂದ ಐವತ್ತು ಲಕ್ಷದವರೆಗೆ ಬೆಲೆ ಬಾಳುವ ಮಳಿಗೆಗಳನ್ನು ಕೇವಲ ಏಳು ಸಾವಿರದ ಒಂಬೈನೂರು ರೂಗಳಿಗೆ ಲೀಸ್ ಮತ್ತು ಲೈಸೆನ್ಸ್ ಆಧಾರದಲ್ಲಿ ಪರಿಶಿಷ್ಟ ಜಾತಿಗೆ ಮೀಸಲಿರುವ ಸಿ ಎರಡು ಹಾಗೂ ಜಿ ಹದಿನೇಳು ಅಂಗಡಿ ಮಳಿಗೆಗಳನ್ನು ಬೆಂಗಳೂರಿನವರಿಗೆ ಹಂಚಿಕೆ ಮಾಡಿರುತ್ತಾರೆ. ಸಾರ್ವಜನಿಕವಾಗಿ ಇವುಗಳ ಮಾಹಿತಿ ಕೇಳಿದಾಗ ನಾವು ಕೇಳಿರುವ ಮಾಹಿತಿಯನ್ನು ಖಾಸಗಿ ವ್ಯಕ್ತಿಗಳಿಗೆ ಮಾಹಿತಿ ಅಧಿಕಾರಿ ವೈ ಎಂ ಲಕ್ಷ್ಮೀಕಾಂತಯ್ಯನವರು ಮಾಹಿತಿ ಸೋರಿಕೆ ಮಾಡಿರುವುದು ಹಾಗೂ ಹೂವು, ಹಣ್ಣು, ತರಕಾರಿ ಮತ್ತು ವೀಳ್ಯದೆಲೆ ಮಾರಾಟಗಾರರ ಸಂಘ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಂತರಸನಹಳ್ಳಿ ತುಮಕೂರು ಇವರಿಂದ ಯಾರಿಗೂ ಸಹ ಮಾಹಿತಿ ಸೋರಿಕೆಯಾಗದಂತೆ ಪತ್ರವನ್ನು ಸಹ ಪಡೆದು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿ ಸಾರ್ವಜನಿಕವಾಗಿ ನೀಡುವ ಮಾಹಿತಿಯಲ್ಲಿ ತಪ್ಪು ತಪ್ಪು ಮಾಹಿತಿ ನೀಡಿ ದಿಕ್ಕು ತಪ್ಪಿಸುತ್ತಿದ್ದಾರೆ. ಆದ್ದರಿಂದ ಕೂಡಲೇ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ನಾವೇನು ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ಉದ್ದೇಶ ಏನಂದರೆ ತುಮಕೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಅಂತರಸನಹಳ್ಳಿ ಸಂ ಅಂತರಸನಹಳ್ಳಿ ಹೂವು ಹಣ್ಣು ತರಕಾರಿ ಮಾರ್ಕೆಟ್ನಲ್ಲಿ ಯಾರು ಹಿಂದೆ ಹಿಂದೆಯಿಂದ ಯಾರು ಅಂಗಡಿನ ಅಂಗಡಿ ಅಂಗಡಿ ಮಾಡ್ಕೊಂಡು ಅಲ್ಲಿ ಯಾರು ಶ್ರಮಿಸಿದಾರೋ, ಯಾರು ಸರ್ಕಾರದ ನಿಯಮಾವಳಿ ನಿಯಮಾವಳಿಗಳನ್ನು ಪಾಲಿಸ್ಕೊಂಡು ಯಾರು ಸೀನಿಯರಿಟಿ ಮೇಲೆ ಇವತ್ತು ಬಂದಿದ್ದಾರೋ ಅವ್ರನ್ನ ಹೊರತುಪಡಿಸಿ ಈ ಭ್ರಷ್ಟ ಅಧಿಕಾರಿಗಳು ಯಾರು ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ್ ಅವರು ಮತ್ತು ಎಂ ವಿ ಸುಮಾ ಅವರು ಕಾರ್ಯದರ್ಶಿಯಾಗಿ ಹಿಂದೆ ಕೆಲಸ ಮಾಡ್ತಕ್ಕಂಥ ಎಂ ವಿ ಸುಮಾ ಅವರು, ಮತ್ತು ಇದಕ್ಕೆ ಸಹಾಯ ಮಾಡ್ತಕ್ಕಂಥ ರಾಜಣ್ಣ ಸೆಕ್ರೆಟರಿ ರಾಜಣ್ಣ ಆಡಳಿತಾಧಿಕಾರಿ ಆಗಿರ್ತಕ್ಕಂಥ ರಾಜಣ್ಣ ಅವರು ಮತ್ತು ಇಲ್ಲಿ ಎ ಪಿ ಎಮ್ ಸಿಲಿ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಕ್ಕಂಥ ಲಕ್ಷ್ಮೀಕಾಂತಯ್ಯ ಮತ್ತು ನಂದೀಶ್ ಅವರು ಇವರೆಲ್ಲರೂ ಸೇರಿ ಸಪೋರ್ಟ್ ಮಾಡಿ ಇವರು ದುಡ್ಡು ಕೊಟ್ಟವ್ರಿಗೆ, ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಅಂಗಡಿ ಹರಾಜನ್ನ ಮಾಡಿಕೊಟ್ಟು ಅವ್ರ ಹತ್ರ ಇವರು ಹಣ ಪಡೆದು ಅಂಗಡಿ ಹರಾಜು ಮಾಡಿಕೊಟ್ಟು ಯಾರು ಸೀನಿಯರಿಟಿ, ಯಾರು ಸರ್ಕಾರದ ನಿಯಮಾವಳಿ ಪ್ರಕಾರ ಯಾರ್ಯಾರವರು ಅವ್ರನ್ನ ಹೊರತುಪಡಿಸಿ ಇವ್ರಿಗೆ ಮಾಡಿಕೊಟ್ಟು ಭ್ರಷ್ಟಾಚಾರ ಮಾಡ್ಯವ್ರೆ.
ಜೋರಾಗಿ ಮಾತಾಡಿ.
ಇವರು ಹಣಕ್ಕೋಸ್ಕರನೇ ಭ್ರಷ್ಟಾಚಾರ ಮಾಡ್ಯವ್ರೆ. ಅದಲ್ದಲೆ ನಮ್ಮ ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮೀಸಲಾತಿ ಇರ್ತಕ್ಕಂಥ ಅಂಗಡಿಗಳನ್ನ ಇವರು ಜನರಲ್ ಕೋಮ್ನವರಿಗೆ ಹಣ ಪಡೆದು ಮಾಡಿಕೊಟ್ಟವ್ರೆ. ಅದು ಏನು ನಿಯಮಾವಳಿಗಳನ್ನ ಮೀರಿ, ಷರತ್ತುಗಳನ್ನ ಮೀರಿ ಇದರಲ್ಲಿ ಇರ್ತಕ್ಕಂಥ ಇವರೇ ರೈಟಿಂಗಲ್ಲಿ ಕೈನಲ್ಲಿ ರೈಟಿಂಗಲ್ಲಿ ಬರ್ಕಂತಾರೆ ಷರತ್ತುಗಳನ್ನ, ಡೇಟ್ಗಳನ್ನ ಇವರೇ ಹಾಕಂತಾರೆ. ಒಂದೇ ದಿನದಲ್ಲಿ ಒಂದೇ ದಿನದ ಎಲ್ಲ ಅರ್ಜಿಗಳನ್ನು ಪಡೆದು ಎ ಪಿ ಎಮ್ ಸಿಗೆ ಒಂದೇ ದಿನ ಎಲ್ಲ ಅರ್ಜಿಗಳನ್ನು ಪಡೆದು ಆ ಪಡೆದಿರ್ತಕ್ಕಂಥ ಅರ್ಜಿಗಳನ್ನ ಮಾತ್ರ ಇವರು ಹಣ ಪಡೆದು ಮಾಡಿಕೊಟ್ಟಿದ್ದಾರೆ. ಅದನ್ನ ನಾವು ಹೋಮ್ ಮಿನಿಸ್ಟರ್ಗೂ ಸಹ ಹೇಳಿದ್ವಿ, ಇದ್ರ ಮೇಲೆ ಎನ್ಕ್ವೈರಿ ಮಾಡಬೇಕು ಅಂತೇಳಿ ಅವ್ರು ಡಿ ಸಿ ಅವ್ರು ಬರೆದ್ರು. ಡಿ ಸಿ ಅವರು ಇದುವರೆಗೂ ಏನು ತಗೊಂಡಿಲ್ಲ. ಹಂಗಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಏನು ಇವತ್ತು ಎಸ್ ಸಿ ಎಸ್ ಟಿಗಳ ಅಂಗಡಿಗಳನ್ನ ಜನರಲ್ಲಿ ಮಾಡಿಕೊಟ್ಟವರು ಆ ಅಧಿಕಾರಿಗಳು ಐದು ಜನ ಅಧಿಕಾರಿಗಳಿಗೂ ಎಸ್ ಸಿ ಎಸ್ ಟಿ ಕಾಯ್ದೆ ಅಡಿ ಪ್ರಕರಣ ದಾಖಲಿಸ್ಬೇಕು, ಅವ್ರನ್ನ ಕೂಡಲೇ ಅಮಾನತು ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನ ನಾವು ತಗೊಂಡಿದ್ದೀವಿ. ಆ ಸಂಬಂಧಪಟ್ಟಂಥ ದಾಖಲಾತಿ ತಗೊಂಡು ತಗೊಳ್ಬೇಕಾದ್ರೆ ಈ ಲಕ್ಷ್ಮೀಕಾಂತಯ್ಯ ಅಂತ ಯಾರು ಮಾಹಿತಿ ಅಧಿಕಾರಿ ಇದ್ದಾರೋ ಅವರು ಈ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರ್ತಕ್ಕ ಭಾಗಿಯಾಗಿರೋದ್ರಿಂದ ನಾವು ಕೇಳಿರ್ತಕ್ಕಂಥ ಮಾಹಿತಿನ ಖಾಸಗಿ ವ್ಯಕ್ತಿಗಳಿಂದ ದೂರ್ ಪಡೆದು ಮಾಹಿತಿ ಕೊಡಬಾರ್ದು. ಸರ್ಕಾರದ ಸರ್ಕಾರದ ದಾಖಲಾತಿಗಳನ್ನ ಇವರು ಖಾಸಗಿ ವ್ಯಕ್ತಿಗಳಿಂದ ಲೆಟರ್ ತಗೊಂಡು ಕೊಡಕ್ ಬರಲ್ಲ ಅಂತೇಳಿ ನಮಗೆ ಲೆಟರ್ ಕೊಡ್ತಾರೆ. ಇವರು ಸರ್ಕಾರದ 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 ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾವ್ರು ಇಲ್ಲ ಖಾಸಗಿ ವ್ಯಕ್ತಿಗಳು ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಾವ್ರ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಅದನ್ನ ಜಿಲ್ಲಾಧಿಕಾರಿಗಳು ಇದನ್ನ ಪರಿಗಣಿಸಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಇಲ್ಲಿ ಭ್ರಷ್ಟಾಚಾರ ಏನಾಗೈತೋ ಅದನ್ನ ನಾವು ಸಂಬಂಧಪಟ್ಟಂತ ದಾಖಲಾತಿಗಳ ಮುಖಾಂತರ ಅವ್ರಿಗೆ ಸಬ್ಮಿಟ್ ಮಾಡಿದ್ದೀವಿ. ಅದನ್ನ ಅವ್ರು ಪರಿಶೀಲಿಸಿ ಆ ಅಂಗಡಿಗಳನ್ನ ಮುಟ್ಗೋಲು ಹಾಕೊಂಡು ಯಾರು ಸರ್ಕಾರದ ನಿಯಮಾವಳಿ ನಿಯಮಾವಳಿಗಳ ಪ್ರಕಾರ ಅವರು ಕರೆಕ್ಟಾಗಿ ತೆರಿಗೆ ಕಟ್ಟಿ ಯಾರು ಲೈಸೆನ್ಸ್ ಪಡೆದವರು ಅವ್ರಿಗೆ ಅಂಗಡಿ ಕೊಡಿಸಿ ನೊಂದವ್ರಿಗೆ ಒಳ್ಳೇದಾಗಿ ಮಾಡ್ಕೊಡ್ಬೇಕು ಅಂತೇಳಿ ನಮ್ಮ ಈ ಹೋರಾಟ ಸರ್.
ಕೃಷಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಏನಿವತ್ತು ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ, ಅದರ ವಿರುದ್ಧ ಕರ್ನಾಟಕ ರಾಜ್ಯ ಮಾದಿಗ ಸಮಾಜದ ಏನು ನಾವು ವತಿಯಿಂದ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಎಂಬತ್ತೈದು ಅಂಗಡಿಗಳು ಇಲ್ಲಿ ಎಂಬತ್ತೈದು ಅಂಗಡಿಗಳಲ್ಲಿ ನಮಗೆ ದಲಿತರಿಗೆ ಸಿಗಬೇಕಾದಂಥ ಮೀಸಲಾತಿನ ಇವತ್ತು ಕಿತ್ಕೊಂಡು ತಿಂದ್ಬಿಟ್ಟಿದ್ದಾರೆ. ಯಾಕೆ ಅಂತಂದರೆ ಒಬ್ಬ ಒಬ್ಬೊಬ್ರಿಗೆ ಒಂದು ಫ್ಯಾಮಿಲಿಲಿ ಐದೈದು ಜನಕ್ಕೆ ಅರ್ಜಿ ಹಾಕ್ಸೋರೆ, ಅವ್ರಿಗೇನೆ ಅವ್ರು ಅವ್ರವ್ರಿಗೇನೆ ಐದೈದು ಜನಕ್ಕೆ ಅರ್ಜಿ ಹಾಕಿಸ್ಬಿಟ್ಟು ಐದೈದು ಜನದಲ್ಲೂ ಅವ್ರವರೇ ಅಂಗಡಿ ಮಾಡ್ಕೊಂಡಿದ್ದಾರೆ. ನಮ್ಮ ಲೈಸೆನ್ಸ್ ಹೋಲ್ಡರ್ಗಳು ಇದ್ದಾರೆ, ನಮ್ಮ ದಲಿ ಮೂರು ಸಾವಿರ ಜನ ಲೈಸೆನ್ಸ್ ಹೋಲ್ಡರ್ಗಳು ಇದ್ದಾರೆ. ಮೂರು ಸಾವಿರ ಜನದಲ್ಲಿ ನಮ್ಮ ದಲಿತರುಗಳಿಗೆ ಒಬ್ರಿಗೂ ಒಂದು ಅಂಗಡಿ ಸಿಕ್ಕಿಲ್ಲ.
ಬೆಂಗಳೂರು ಎಲ್ಲ ಇಡೀ ಇಲ್ಲಿ ಯಾರು ತುಮಕೂರಲ್ಲಿ ಮೂರು ಸಾವಿರ ಜನ ಓಡ್ರಿದ್ರು ಕೂಡ ಖಾಸಗಿ ವ್ಯಕ್ತಿಗಳನ್ನ ಪರ್ಚೇಸ್ ಮಾಡ್ಕೊಂಡು ಬೆಂಗಳೂರಲ್ಲಿ ಇರೋವಂಥವ್ರಿಗೆ ಇಲ್ಲಿ ಅಂಗಡಿಗಳು ಸಿಕ್ಕಿದೆ. ತುಮಕೂರಲ್ಲಿ ಇರುವಂಥ ಲೈಸೆನ್ಸ್ ಹೋಲ್ಡರ್ಗಳಿಗೆ ಅಂಗಡಿ ಸಿಕ್ಕಿಲ್ಲ. ಇದ್ರ ವಿರುದ್ಧ ಎಷ್ಟೇ ಸರಿ ನಾವು ಮನೆ ನಾವು ಲೈಸೆನ್ಸ್ ಹೋಲ್ಡರ್ಗಳಿಗೂ ಇಲ್ಲಿ ಬೇಜಾನ್ ಜನ ಅರ್ಜಿ ಹಾಕಿರ್ತಾರೆ, ಆದರೆ ಅವ್ರಿಗೆ ಅಂಗಡಿಗಳು ಸಿಗಲ್ಲ. ಅದೇ ಖಾಸಗಿ ವ್ಯಕ್ತಿಗಳು ದುಡ್ಡು ಕೊಟ್ಟು ಒಳಗಿಂದ ಒಳಗಡೆ ಎಮ್ ಡಿ ಸುಮಾ ಆಗಿರ್ಬೋದು, ಮ- ಇವು ಮಂಜುನಾಥ್ ಆಗಿರ್ಬೋದು, ಇವ್ರು ಯಾರೇ ಆಗಿರ್ಬೋದು, ಇವ್ರು ಯಾರೋ ಸರ್ಕಾರದ ನಿಯಮದಡಿ ಏನು ಕೆಲಸ ಮಾಡಿಲ್ಲ. ಇವರು ಖಾಸಗಿ ನಿಯಮದಡಿ ಏನು ಅವ್ರಿಗೇನು ಹಣ ಹಣ ಇನ್ನೊಂದು ಮತ್ತೊಂದು ಅವ್ರಿಗೇನು ಬೇಕೋ ಅದನ್ನು ಮಾಡ್ಕೊಂಡು ಇಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತೀವಿ.
ನಿಮ್ಮ ಹೆಸರು ಡೆಸಿಗ್ನೇಷನ್.
ಗಿರೀಶ್ ಅಂತ ಸರ್.